TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಅಮ್ಮನಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಅಮ್ಮನಗಿ ಇದರ ಪದಾಧಿಕಾರಿಗಳ ಆಯ್ಕೆ ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಿತು. ಸೋಮವಾರ ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರವನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಶ್ರೀ ರಾಜೇಶ್ ಸಾಹೇಬ್ ಗುಡು ಸಾಬ್ ಜಕಾತಿ ಅಧ್ಯಕ್ಷರಾಗಿ, ಪ್ರಭು ವಿರೂಪಾಕ್ಷಿ ಚಿಂಚೆವಾಡಿ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಆಗಿರುತ್ತಾರೆ. ಇವರಿಗೆ ಗ್ರಾಮಸ್ಥರು ಹಾಗೂ ಸಂಘದ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಆಡಳಿತ ಮಂಡಳಿಯ ನಿರ್ದೇಶಕರು ಬಾಳವ್ವ ಅಪ್ಪಣ್ಣ ದೇಸಾಯಿ, ಮೋತಿಲಾಲ್ ಸುಲ್ತಾನ್ ಜಕಾತಿ, ಮಲ್ಲಪ್ಪ ಸಾತಪ್ಪ ಚೌಗ್ಲಾ, ಬಾಳಪ್ಪ ಬಸಲಿಂಗ್ ಮಂಜರ್ಗಿ, ಇರಗೌಡ ಸಾತಗೌಡ ಪಾಟೀಲ್, ಚಂದ್ರವ್ವ ರುದ್ರಪ್ಪ ಚಿಂಚೆವಾಡಿ, ಮಹಾದೇವಿ ಶಿವಪ್ಪ ವಾರ್ಷಿ, ಶೋಭಾ ರಾಯಪ್ಪ ಹುದ್ದಾರ್, ಉಮೇಶ್ ಚಂದ್ರಕಾಂತ್ ನಡಗೇರಿ ಇವರು ಉಪಸ್ಥಿತರಿದ್ದರು. ಇವರಿಗೂ ಕೂಡ ಸತ್ಕರಿಸಲಾಯಿತು. ಪ್ರಮುಖ ಗಣ್ಯಮಾನ್ಯರು ಈ ಸ್- ಆಯ್ಕೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಸುರೇಶ್ ಮಲ್ಲಪ್ಪ ಹುನ್ಶಾಳಿ, ರಾಜು ಅಬ್ದುಲ್ ಮುಲ್ಲಾ, ಅಕ್ಬರ್ ಅಪ್ಪ ಸಾಹೇಬ್ ಮುಲ್ಲಾ, ರಾಜು ಅಪ್ಪಣ್ಣ ಹುದ್ದಾರ್, ಪುಂಡ್ಲಿಕ್ ಮಲಗೌಡ ನಡ ನಾಗೌಡ, ಅಲ್ಗೌಡ ಅನ್ನಪ್ಪ ಮಂಜರ್ಗಿ, ಯಾಸಿನ್ ಅಬ್ದುಲ್ ಮುಲ್ಲಾ, ಅಲಾಬಕ್ಷೆ ಫಕ್ರು ಮುಲ್ಲಾ, ನಿಂಗಪ್ಪ ಗುರುಸಿದ್ದ ಹುದ್ದಾರ್, ಗುಂಡು ಶಿವಣ್ಣವರ್, ಸಂಜು ಮಲ್ಲ ಮಲ್ಲಪ್ಪ ನಾಗನೂರಿ, ಪರಶುರಾಮ್ ಢಾಳಿ, ಮನೋಜ್ ನಡಗೇರಿ, ರಾಕೇಶ್ ಖಾನಾಪುರಿ ಉಪಸ್ಥಿತರಿದ್ದರು. ಎಸ್ ಎಂ ಮಿರಸ್ಕರ್ ರಿಟರ್ನಿಂಗ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಒಂದು ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಯವರು, ಗ್ರಾಮಸ್ಥರು, ರೈತರು ಕೂಡ ಉಪಸ್ಥಿತರಿದ್ದರು. TEJ PRABHU NEWS, ಅಮ್ಮನಗಿ. ಅಮ್ಮನಗಿ ಗ್ರಾಮದಲ್ಲಿರುವ ಅಲ್ಲಂಪ್ರಭು ಬ್ಯಾಂಕ್ ವತಿಯಿಂದ ಅಧ್ಯಕ್ಷರ, ಉಪಾಧ್ಯಕ್ಷರ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸತ್ಕರಿಸಿ ಗೌರವಿಸಲಾಯಿತು. ಅಲ್ಲಂಪ್ರಭು ಬ್ಯಾಂಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, ಅಮ್ಮನಗಿ.
ನಿಲ್ಲಪ್ಪ, ನಿಲ್ಲ.
ಹಾಂ.
ನಮಗೆ ಜರ ಹೊಯ್ಟ್ರಿ.
ಬರಹಿತರಣ.
ಏಕದಮ್ ಕ್ಲಿಯರ್ ಕಾಣ್ತೀರಿ ಬರ್ರಿ ಎಲ್ಲಾರು ಯಾರು ಅದೇರ ನೋಡಿ. ನಿಮ್ ಜರ ಕತ್ಲ್ಯಾಗ ಕರ್ರಗ್ ಬರ್ತಾವ.
ನೀನು ಮೊಬೈಲ್ ಖರ ಇತ್ತು. ಏನಿಲ್ಲ, ಕತ್ಲೆ ಮೊಬೈಲ್ ಐತಿ, ಚಲೋ.